So hi friends, hello, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಪ್ಪ? ಎಲ್ಲರೂ ಆರಾಮದಾರ ಅಂತೇಳಿ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ವಿಡಿಯೋದ ಉದ್ದೇಶ ನಿಮ್ಗೆ ಗೊತ್ತೈತಿ. ವಿವೋದವರು ಒಂದು ರೀಸೆಂಟಾಗಿ ಒಂದು ದೊಡ್ಡ ಸ್ಕ್ಯಾಮ್ನ ಮಾಡ್ಯಾರು. ಸೊ ಫ್ರೆಂಡ್ಸ್, ಈ ಒಂದು ಸ್ಕ್ಯಾಮ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ಪಿನ್ ಟು ಪಿನ್ ನಿಮ್ಗೆ ಬಿಚ್ಚಿಡತ್ನು. ಈ ಒಂದು ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿರಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಜೆನ್ಯೂನ್ ಆಗಿ ಟ್ರಸ್ಟ್ಫುಲ್ ಆಗಿ ಇರ್ತಾವೆ, ಯಾವುದೇ ಥರ ಫೇಕ್ ಇರೋಂಗಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ನ ಹೇಳಿದ ಮ್ಯಾಲ್ದ ಈ ಒಂದು ವಿಡಿಯೋನ ಈ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ನಾಗ ಶೇರ್ ಮಾಡಿರಿ. ಅವ್ರಿಗೂ ಕೂಡ ಗೊತ್ತಾಗಲಿ, ವಿವೋ ಫೋನ್ ಯಾರೆಲ್ಲ ಯೂಸ್ ಮಾಡ್ತಾರಲ್ಲ ಅವ್ರಿಗೂ ಕೂಡ ಗೊತ್ತಾಗಲಿ. ಸೊ ಫ್ರೆಂಡ್ಸ್, ನಿಮ್ಗೆ ಮೊದಲಿಗೆ ಹೇಳೋದಾದ್ರೆ ಯಾವ ಒಂದು ಸ್ಕ್ಯಾಮ್ನ ಮಾಡ್ಯಾರು ಅಂತೇಳಿ ನಾನು ಕೇಳ್ಬೋದಾದ್ರೆ, ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳ್ಬೇಕಂದ್ರೆ ನಿಮಗೆ ವಿವೋದವರು ರೀಸೆಂಟಾಗಿ ಒಂದು ಫೋನ್ ಲಾಂಚ್ ಮಾಡಿದ್ರು. ಇದೇ ಫೋನ್ ಅಂತೇಳಿ ಹೇಳಂಗಿಲ್ಲ, ಅಂದ್ರೆ ಒಂದು ಫೋನ್ ಲಾಂಚ್ ಮಾಡಿದರು. ಅದು vivo V33ನೂ ಆಗಿರ್ಬೋದು, vivo V20 plus ಆಗಿರ್ಬೋದು, vivo ಒಳಗೆ ಬಂದ ಯಾವ್ದು ಬೇಕಾದಾಗಿರ್ಬೋದು. ಹೊಸ ಮಾಡಲ್, ಇತ್ತೀಚೆಗೆ ಒಂದು ವರ್ಷ ಆತ ಫೋನ್ ಬಂದೀಗ. ಸೊ ಫ್ರೆಂಡ್ಸ್, ಆ ಒಂದು ಫೋನ್ಯಾಗ ಒಂದು IMD number ಕೊಟ್ಟಿದ್ರು ಅವರು. ಸೊ ಫ್ರೆಂಡ್ಸ್, IMEI number ಇರ್ತಾವ ಗೊತ್ತನಾ ನಿಮ್ಗೆ, 16 ಅಂಕಿ ನಂಬರ್. ಸೊ ಫ್ರೆಂಡ್ಸ್, ಆ ಒಂದು ನಂಬರ್ನ ಎಲ್ಲ ಫೋನಿಗೂ ಒಂದೇ ಥರ ಕೊಟ್ಟಿದ್ರು ಅವರು, ಒಂದೇ ನಂಬರ್ನ ಕೊಟ್ಟಿದ್ರು. ಸೊ ಫ್ರೆಂಡ್ಸ್, ಈ ಥರ ಒಂದೇ ನಂಬರ್ನ ಕೊಡೋದ್ರಿಂದ ಏನು ಪ್ರಾಬ್ಲಮ್ ಆಕೈತಿ ಅಂತೇಳಿ ಕೇಳ್ಬೋದು. ಸೊ ಫ್ರೆಂಡ್ಸ್, ಸ್ಕ್ಯಾಮ್ ಅಂದ್ರೆ ಇದು ಒಂದೇ ನಂಬರ್ನ ಎಲ್ಲ ಫೋನಿಗೆ ಕೊಡೋದ್ರಿಂದ ಏನಾಕೈತಿಪ್ಪ ಪ್ರಾಬ್ಲಮ್ ಅಂದ್ರೆ, ಅಕಸ್ಮಾತ್ ನಿಮ್ಮ ಒಂದು ಫೋನ್ ಏನಾರು ಕಳ್ದಿತ್ತಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಿಮ್ಮ ಒಂದು ಫೋನ್ ನಂಬರ್ ಏನಾರು ಕಳ್ದಿತ್ತಪ್ಪ ಅಂದ್ರೆ ಅದನ್ನು ಏನಾರು ಫೈಂಡ್ ಔಟ್ ಮಾಡಕತ್ತೇಳಿ ಕೆಲವೊಂದಿಷ್ಟು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಿ, ಸೈಬರ್ ಕಂಪ್ಲೇಂಟ್ ಕೊಡ್ತೀರಿ, ಒಟ್ಟು ಏನೋ ಒಂದು ಮಾಡ್ತೀರಿ. ನೀವು ಕಂಪ್ಲೇಂಟ್ ಕೊಡ್ತೀರೋ ಒಟ್ಟು ಅದು ಮಾತ್ರ ಖರೆ. ಆ ಒಂದು ಕಂಪ್ಲೇಂಟ್ ಅವ್ರು ಯಾವ ಥರ ರಿಸೀವ್ ಮಾಡ್ಕೋತಾರೋ, ಅವ್ರು ಯಾವ ಥರ ಅದನ್ನು ಪಡ್ಕೋತಾರೋ ಅಂದ್ರೆ, ನಿಮ್ಮ ಒಂದು IMEI number ಇರ್ತೈತೆ ನೋಡ್ಬೋದು ನೀವು. ಅದ್ರಾಗ 16 ಅಂಕಿದ ಒಂದು ನಂಬರ್ ಇರ್ತೈತಿ, ಎರಡು ನಂಬರ್ ಇರ್ತಾವೆ. ಸೊ ಫ್ರೆಂಡ್ಸ್, ಆ ಎರಡು ನಂಬರ್ನ ಅವ್ರು ಬರ್ಸ್ಕೋತಾರ ಮತ್ತು ಒಂದೇ ನಂಬರ್ ಬರ್ಸ್ಕೋತಾರೋ. ಆ ಒಂದು ನಂಬರ್ ಮುಖಾಂತರ ಅವ್ರು ನಿಮ್ಮ ಒಂದು ಮೊಬೈಲ್ನ ಅವರು ಟ್ರ್ಯಾಕ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಇವರು ಒಂದೇ ನಂಬರ್ನ ಕೊಟ್ಬಿಡಾರ ಅಂತ ತಿಳ್ಕೊಬೇಕು ನೀವು. ಅವ್ರು ಯಾವ ಒಂದು ಫೋನ್ ಅವರು ಟ್ರ್ಯಾಕ್ ಮಾಡ್ತಿರ್ಬೋದು. ಸೊ ಫ್ರೆಂಡ್ಸ್, ಯಾವ್ದಾರ ಒಂದು ಫೋನ್ ಟ್ರ್ಯಾಕ್ ಮಾಡ್ತೈತಿ, ಆದ್ರೆ ನಿಮ್ಮ ಒಂದು ಫೋನ್ ಅದು ಟ್ರ್ಯಾಕ್ ಮಾಡೋಂಗಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ಸ್ಕ್ಯಾಮ್ ಏನು ಮಾಡ್ಯಾರಲ್ಲ ಚೀನಾದವರು, ಇದೊಂದು ಪ್ರಾಡಕ್ಟ vivo ಪ್ರಾಡಕ್ಟ್ ಬಂದುಬಿಟ್ಟು ಚೀನಾ ಕಂಪ್ನಿದು, ಅವರು ಈ ಒಂದು ಸ್ಕ್ಯಾಮ್ ಮಾಡ್ಯಾರ. ಸೊ ಫ್ರೆಂಡ್ಸ್, ಇದರಿಂದ ನಮ್ಗೆ ಏನೆಲ್ಲ ಪ್ರಾಬ್ಲಮ್ ಆಕೈತೆ ಅಂತ ಕೇಳ್ಬೋದು. ಸೊ ಫ್ರೆಂಡ್ಸ್, ಇದರಿಂದ ತುಂಬ ಅಂದ್ರೆ ಭಾಳ ಭಾಳ ಪ್ರಾಬ್ಲಮ್ ಆಕ್ಕಾವು. ಅದ್ರೊಳಗೆ ಬಂದುಬಿಟ್ಟು ಒಂದು ಎರಡು ಮೂರು ಹೇಳ್ತ ನಿಮ್ಗೆ ಕೇಳ್ಕೊರಿ. ಒಂದನೇದು ಬಂದುಬಿಟ್ಟು, ಈಗ ಯಾರಾದ್ರೂ ನಮ್ಮ ಒಂದು ಮೊಬೈಲ್ನ ತುಡುಗು ಮಾಡಿದ್ರಪ್ಪ ಅಂದ್ರೆ, ಅಂತಂದ್ರೆ ತುಡುಗಂದ್ರೆ ಏನು, ನಮ್ಮ ಒಂದು ಮೊಬೈಲ್ನ ಯಾರಾದ್ರೂ ಹೊತ್ರಪ್ಪ ಅಂದ್ರೆ ಅವಾಗ ನಮ್ಮ ಒಂದು ಮೊಬೈಲ್ ಹೋಗೈತೆ ತಿಳ್ಕೊಬೇಕು ನಾವು. ಅದು ಹೊಳ್ಳಿ ನಮ್ಮ ಕೈಯಾಗ ಬರೋದಿಲ್ಲ. ಅದನ್ನು ಕಂಪ್ಲೇಂಟ್ ಕೊಟ್ರೂ ಬರೋದಿಲ್ಲ. ಕಂಪ್ಲೇಂಟ್ ಕೊಡ್ಲಿಕ್ಕಂದ್ರೆ ನಮ್ಗೆ ಅದು ಏನೂ 1 ರೂಪಾಯಿನೂ ಲಾಭ ಇಲ್ಲ. ಅದು ಸುಮ್ಮ ಹಂಗೆ ಹೊಸ ಮೊಬೈಲ್ ತೊಗೊಳಕ್ಕೆ ಹೋಗ್ಬಿಡೋದು, ನೀವು ಏನೂ ಮಾಡಕ್ಕೆ ಬರೋಂಗಿಲ್ಲ ಅದನ್ನು. ಸೊ ಫ್ರೆಂಡ್ಸ್, ಇದು ಒಂದನೇ ಪ್ರಾಬ್ಲಮ್. ಅದು 20,000 ರೂಪಾಯಿ ಮೊಬೈಲ್ ಇರುವಲ್ದಕ್ಕೆ, 30,000 ರೂಪಾಯಿ ಮೊಬೈಲ್ ಇರುವಲ್ದಕ್ಕೆ, ಐಫೋನ್ ಇದ್ರಾರ ಏನು ನಿಮ್ಮ ಮೊಬೈಲ್ ಹೋತಪ್ಪ ಅಂದ್ರೆ ನೀವು ಮುಗಿದು ಹೋಗುತ್ತೆ.
ಮತ್ತು ಇದು vivo ಒಳಗೆ ಒಂದನೇ ಬಿಗ್ಗೆಸ್ಟ್ ಪ್ರಾಬ್ಲಮ್ ನಾವು ಫೇಸ್ ಮಾಡೋದು. ಇನ್ನು ಎರಡನೇ ಒಂದು ಪ್ರಾಬ್ಲಮ್, ನಮ್ಮ ಒಂದು IMDI ನಂಬರಿಂದ ನಮ್ಮ ಒಂದು ಪರ್ಸ್ನಲ್ ಅಂದ್ರೆ ಏನಿರುತ್ತೆ ಅದು ಆರಾಮಾಗಿ ಹ್ಯಾಕ್ ಮಾಡ್ತಾರೆ ಅವ್ರು. ಒಬ್ಬ ಹ್ಯಾಕರ್ಗೆ ಆ ಒಂದು IMEI number ಸಿಕ್ತಪ್ಪ ಅಂದ್ರೆ ನಾವು ಎಷ್ಟು ಪ್ರಾಡಕ್ಟ್ಗಳು ಬಿಟ್ಟಾನಲ್ಲ ಅವ ಒಂದು IMEIಲಿ ಎಷ್ಟೋ ಫೋನ್ ನಂಬರ್ಗಳನ್ನ, ಅಂದ್ರೆ ಎಷ್ಟೋ ಫೋನ್ಗಳಿಗೆ ಒಂದು IMEI number ಕೊಟ್ಟಾನಲ್ಲ, ಆ ಒಂದು ನಾವು ಒಟ್ಟು ಫೋನ್ಗಳನ್ನ ಒಂದೇ ನಂಬರ್ಲಿ ಅವ ಹ್ಯಾಕ್ ಮಾಡ್ಬೋದು. ಅಕಸ್ಮಾತ್ ಹ್ಯಾಕರ್ಗೆ ಏನಾರ ಒಂದು IMEI number ನಿಮ್ಮ ಒಂದು ಫೋನ್ ಡೀಟೇಲ್ಸ್ ಏನಾರು ಸಿಕ್ತಪ್ಪ ಅಂದ್ರೆ ಅದನ್ನ ಆರಾಮಾಗಿ ಅವ ಆ್ಯಕ್ಸೆಸ್ ಮಾಡ್ತಾನೆ. ಇದು ಎರಡನೇದು ಒಂದು. ಮತ್ತು ಇನ್ನೂ ಹಲವಾರು ಥರ ಬರ್ತಾವೆ, ಅವನೇನು ಹೇಳೋದು ಬೇಡ. vivo ಫೋನ್ ಯಾರೆಲ್ಲ ಯೂಸ್ ಮಾಡತ್ತಿರಲಿ ಆದಷ್ಟು ಕೇರ್ಫುಲ್ಲೇ ಇರ್ರಿ. ಮತ್ತು ಎಷ್ಟು ಮಂದಿನ ಎಷ್ಟು ಫೋನ್ಗಳಿಗೆ ಈ ಒಂದು ನಂಬರ್ನ ಒಂದೇ ನಂಬರ್ನ ಕೊಟ್ಟಾನೋ ಅಂತ ಕೇಳ್ಬೋದು vivo ಕಂಪ್ನಿಯವ. ನಿಮಗೆ ಗೊತ್ತಿರಲಿ, 16 ಲಕ್ಷ ಫೋನ್ಗಳು ಎಟ್ ಅ ಟೈಮ್ ಒಂದೇ ಕಂಪ್ನಿ ಒಂದೇ ಪ್ರಾಡಕ್ಟ ಒಂದೇ ವರ್ಷನ್ ಒಳಗೆ ಬಂದವು. 16 ಲಕ್ಷ ಫೋನಿಗೆ ಒಂದು IMEI ನಂಬರ್ನ ಕೊಟ್ಟಾನ. ಸೊ ಫ್ರೆಂಡ್ಸ, ಈ ಒಂದು ಮಾಹಿತಿನ ಹೇಳ್ಬೇಕು ಅನ್ನಿಸ್ತಿ ಹೇಳೀನಿ. ಈ ಒಂದು ಮಾಹಿತಿ ನಿಮ್ಗೆ ಹೆಂಗೆ ಅನಿಸ್ತಿ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಇಂಥದ್ದು ಹೊಸ ಹೊಸ ಅಪ್ಡೇಟ್ಗಳು ಯೂಸ್ಫುಲ್ ಆಗುವಂಥ ಕಂಟೆಂಟ್ ಏನಾದ್ರು ಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ನಾವು ಹಾಕುವಂಥ ಪ್ರತಿಯೊಂದು ಕಂಟೆಂಟ್ಗಳು ಭಾಳ ಜೆನ್ಯೂನ್ ಆಗಿರ್ತಾವೆ. ಮತ್ತು ನಿಮಗೆ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋಣ. ಅಲ್ಲಿವರೆಗೂ ಟಾಟಾ.